ಮಾಜಿ ಸಿಎಂ ಬೊಮ್ಮಾಯಿಯೇ ರಾಜ್ಯಾಧ್ಯಕ್ಷರಾಗ್ಲಿ, ಕೂಲ್ ಮ್ಯಾನ್ ಬೊಮ್ಮಾಯಿ ಪರ ಭರ್ಜರಿ ಬ್ಯಾಟಿಂಗ್. ಬೊಮ್ಮಾಯಿ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಸೀನಿಯರ್ಸ್ ತೀರ್ಮಾನ ಮಾಡಿಕೊಂಡಿದೆ ಆಲ್ರೆಡಿ. ಅಶೋಕ್, ಡಿ ವಿ ಸದಾನಂದ ಗೌಡ ಸೇರಿ ಹಲವರಿಂದ ಬೊಮ್ಮಾಯಿ ಅವರಿಗೆ ಸಪೋರ್ಟ್ ಸಿಕ್ಕಿರುವಂತದ್ದು. ರಾಜ್ಯದಲ್ಲಿ ಈಗ ಸರ್ವಸಮ್ಮತ ಅಭ್ಯರ್ಥಿ ಇರೋದು ಬೊಮ್ಮಾಯಿ ಮಾತ್ರ. ಯತ್ನಾಳ್ ಬಣಕ್ಕೂ ಬೊಮ್ಮಾಯಿ ಓಕೆ, ಸಾವ್ಕಾರ್ಗೂ ಬೊಮ್ಮಾಯಿ ಓಕೆ. ಮಧ್ಯ ಕರ್ನಾಟಕದ ಎಲ್ಲಾ ಶಾಸಕರಿಂದಲೂ ಬೊಮ್ಮಾಯಿಗೆ ಸಪೋರ್ಟ್ ಸಿಗ್ತಾ ಇದೆ. ಸಿಎಂ ಆಗಿದ್ದಾಗ ಹಿಂದುತ್ವದ ಪರ ನಿಂತಿದ್ದ ಬೊಮ್ಮಾಯಿ ಕರಾವಳಿಗರಿಗೂ ಕೂಡ ಆಪ್ತರಾಗಿದ್ದಾರೆ. ಇನ್ನು ಬೆಂಗಳೂರು, ಮಂಗಳೂರು ಭಾಗದ ಶಾಸಕರ ಬೆಂಬಲ ಇದ್ರೆ ಅವರೇ ಲೀಡರ್ ಆಗ್ತಾರೆ. ಬೊಮ್ಮಾಯಿಗೆ ಈಗ ಎರಡೂ ಭಾಗದ ಶಾಸಕರಿಂದ ಫುಲ್ ಸಪೋರ್ಟ್ ಸಿಗ್ತಾ ಇರ್ತದೆ. ಅಂಡ್ ಶ್ರೀರಾಮುಲು ಕೂಡ ಬೊಮ್ಮಾಯಿ ಪರ ನಿಂತೇ ನಿಲ್ತಾರೆ ಅನ್ನುವಂಥ ಭರವಸೆ ಇದೆ. ಹೈಕಮಾಂಡ್ಗೂ ಬಸವರಾಜ ಬೊಮ್ಮಾಯಿ ಕಂಡ್ರೆ ವಿಶೇಷವಾದಂಥ ಒಂದು ಪ್ರೀತಿ. ರಾಜ್ಯದ ಪ್ರಭಾವಿ ಲಿಂಗಾಯತ ಮುಖಂಡರೂ ಆಗಿರ್ತಕ್ಕಂಥ ಬೊಮ್ಮಾಯಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬೊಮ್ಮಾಯಿ ಅವರನ್ನೇ ನೇಮಿಸುವಂತಹ ಸಾಧ್ಯತೆಗಳಿದೆ.